ಸ್ನೇಹಿತರೆ, ಕ್ವಿಜ್ ಸ್ಟಡಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಈ ಒಂದು ವಿಡಿಯೋದಲ್ಲಿ 20 ಪ್ರಶ್ನೆಗಳನ್ನ ಕೇಳುತ್ತೇವೆ. ಹಾಗೇನೆ ಈ ಒಂದು ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ನೀಡಲು ಪ್ರಯತ್ನಿಸಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ನೋಡ್ಕೊಂಬರೋಣ.
ಮಹಾರಾಣಾ ಪ್ರತಾಪನ ಕುದುರೆಯ ಹೆಸರೇನು? A Nightingale, B Chetak, C Hayagriva, D Cloud. ಸರಿಯಾದ ಉತ್ತರ ಬಿ ಚೇತಕ್. ವಯಸ್ಕ ಮಾನವ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಎ 110, ಬಿ 152, ಸಿ 172, ಡಿ 206. ಸರಿಯಾದ ಉತ್ತರ ಡಿ 206. ರೌಲಟ್ ಕಾಯ್ದೆಯನ್ನು ಯಾವ ವರ್ಷದಲ್ಲಿ ಅಂಗೀಕರಿಸಲಾಯಿತು? ಎ 1919, ಬಿ 1921, ಸಿ 1923, ಡಿ 1916. ಸರಿಯಾದ ಉತ್ತರ ಎ 1919. ಭಾರತದ ಅತಿ ಉದ್ದವಾದ ನದಿ ಯಾವುದು? ಎ ಗಂಗಾ ನದಿ, ಬಿ ನರ್ಮದಾ ನದಿ, ಸಿ ಗೋದಾವರಿ ನದಿ, ಡಿ ಯಮುನಾ ನದಿ. ಸರಿಯಾದ ಉತ್ತರ ಎ ಗಂಗಾ ನದಿ. ಸೌರವ್ಯೂಹದಲ್ಲಿ ಗ್ರಹಗಳ ಸಂಖ್ಯೆ ಎಷ್ಟು? ಎ 5, ಬಿ 6, ಸಿ 7, ಡಿ 8. ಸರಿಯಾದ ಉತ್ತರ ಡಿ 8. ಭಾರತದ ಅತ್ಯಂತ ಅಗಲವಾದ ನದಿ ಯಾವುದು? ಎ ನರ್ಮದಾ ನದಿ, ಬಿ ಕೃಷ್ಣಾ ನದಿ, ಸಿ ಯಮುನಾ ನದಿ, ಡಿ ಬ್ರಹ್ಮಪುತ್ರ ನದಿ. ಸರಿಯಾದ ಉತ್ತರ ಡಿ ಬ್ರಹ್ಮಪುತ್ರ ನದಿ. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಅತ್ಯುನ್ನತ ಗೌರವವಾಗಿದೆ? A Ashoka Chakra, B Khel Ratna, C Bharat Ratna, D Padma Bhushan. ಸರಿಯಾದ ಉತ್ತರ ಸಿ ಭಾರತ ರತ್ನ. ಸಿಲಿಂಡರ್ನಲ್ಲಿ ಯಾವ ಅನಿಲ ತುಂಬಿರುತ್ತದೆ? A nitrogen, B oxygen, C ethane, D methane.
ಸರಿಯಾದ ಉತ್ತರ ಡಿ ಮಿಥೇನ್. ಬಲೂನುಗಳಲ್ಲಿ ಯಾವ ಅನಿಲ ತುಂಬಿರುತ್ತದೆ? A acetylene, B nitrogen, C methane, D helium. ಸರಿಯಾದ ಉತ್ತರ ಡಿ ಹೀಲಿಯಂ. ಸಿಲಿಂಡರ್ ಒಳಗೆ ಯಾವ ಅನಿಲ ಹೋಗುತ್ತದೆ? ಎ ನೈಟ್ರೋಜನ್ ಅನಿಲ, ಬಿ ಬ್ಯೂಟೇನ್ ಮತ್ತು ಪ್ರೋಪೇನ್, ಸಿ ಇಥೇನ್ ಅನಿಲ, ಡಿ ಮಿಥೇನ್ ಅನಿಲ. ಸರಿಯಾದ ಉತ್ತರ ಬಿ ಬ್ಯೂಟೇನ್ ಮತ್ತು ಪ್ರೋಪೇನ್. ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? A Uttar Pradesh, B Rajasthan, C Tamil Nadu, D Madhya Pradesh. ಸರಿಯಾದ ಉತ್ತರ ಬಿ ರಾಜಸ್ಥಾನ್. ಯಾವ ಪ್ರಾಣಿಯು ತನ್ನ ದೇಹದಲ್ಲಿ ಅತಿ ಹೆಚ್ಚು ರಕ್ತವನ್ನು ಹೊಂದಿದೆ? ಎ ಆನೆ, ಬಿ ಕರಡಿ, ಸಿ ಸಿಂಹ, ಡಿ ಒಂಟೆ. ಸರಿಯಾದ ಉತ್ತರ ಎ ಆನೆ. ಯಾವ ತರಕಾರಿ ತಿನ್ನುವುದರಿಂದ ರಕ್ತ ಶುದ್ಧವಾಗುತ್ತದೆ? ಎ ಸೋರೆಕಾಯಿ, ಬಿ ಲೇಡಿ ಫಿಂಗರ್, ಸಿ ಬದನೆಕಾಯಿ, ಡಿ ಪಪ್ಪಾಯ. ಸರಿಯಾದ ಉತ್ತರ ಎ ಸೋರೆಕಾಯಿ. ನವಜಾತ ಶಿಶುವಿನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಎ 206, ಬಿ 230, ಸಿ 250, ಡಿ 305. ಸರಿಯಾದ ಉತ್ತರ ಡಿ 305. ಇಂದಿರಾ ಗಾಂಧಿ ಪರಮಾಣು ಸಂಶೋಧನಾ ಸಂಸ್ಥೆಯನ್ನು ಯಾವಾಗ ಸ್ಥಾಪಿಸಲಾಯಿತು? ಎ 1931, ಬಿ 1953, ಸಿ 1961, ಡಿ 1971. ಸರಿಯಾದ ಉತ್ತರ ಡಿ 1971. ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಎ ಜನವರಿ 14, ಬಿ ನವೆಂಬರ್ 11, ಸಿ ಜನವರಿ 21, ಡಿ ನವೆಂಬರ್ 14. ಸರಿಯಾದ ಉತ್ತರ ಡಿ ನವೆಂಬರ್ 14. ಪಾಟ್ನಾದ ಪ್ರಾಚೀನ ಹೆಸರೇನು? A Pataliputra, B Magadha, C Ceylon, D Hastinapura.
ಸರಿಯಾದ ಉತ್ತರ ಎ ಪಾಟಲಿಪುತ್ರ. ಭೂಮಿಯಿಂದ ಕಾಣುವ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? ಎ ಮಂಗಳ, ಬಿ ಶುಕ್ರ, ಸಿ ಬುಧ, ಡಿ ಗುರು. ಸರಿಯಾದ ಉತ್ತರ ಬಿ ಶುಕ್ರ. ಮೊಘಲ ರಾಜವಂಶವನ್ನು ಸ್ಥಾಪಿಸಿದವರು ಯಾರು? A Dasharatha, B Babur, C Bindusara, D Jahangir. ಸರಿಯಾದ ಉತ್ತರ ಬಿ ಬಾಬರ್. ಪಾಕಿಸ್ತಾನದ ರಾಜಧಾನಿಯ ಹೆಸರೇನು? A Rawalpindi, B Islamabad, C Lahore, D Karachi. ಸರಿಯಾದ ಉತ್ತರ ಬಿ ಇಸ್ಲಾಮಾಬಾದ್. ಮೊದಲ ಬಲ್ಬ್ ಅನ್ನು ಯಾವ ದೇಶದಲ್ಲಿ ತಯಾರಿಸಲಾಯಿತು? A Bharat, B China, C Japan, D America. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.